ಲಯ ಅಂದ್ರೆ ನಾಶ ಅಂತ ಅಷ್ಟೇ ಅರ್ಥ. ವಿಲಯ ಅಂತಂದ್ರೆ ವಿಶೇಷ ನಾಶ. ವಿಶೇಷ ನಾಶ ಅಂದ್ರೆ ಮತ್ತೆ ವಾಪಸ್ಸು ಅದನ್ನ ಜೋಡಿಸ್ಲಿಕ್ಕೆ ಬರುವ ಹಾಗೆ. ಅಂದ್ರೆ ಈಗ ಈ ರೆಫ್ರಿಜರೇಟರ್ ಅಥವಾ ಟಿವಿ ಇತ್ಯಾದಿಗಳನ್ನ ಅವರು ಡಿಸ್ಮ್ಯಾಂಟಲ್ ಮಾಡ್ತಾರೆ, ಅವ್ರು ಮಾಡ್ತಾರೆ, ಅವ್ರು ವಿಲಯ ಮಾಡ್ತಾರೆ. ಯಾಕೆಂದ್ರೆ ಅವರಿಗೆ ಡಿಸ್ಮ್ಯಾಂಟಲ್ ಮಾಡಿದ್ಮೇಲೆ ಮತ್ತೆ ವಾಪಸ್ ಅದನ್ನು ಎಲ್ಲೆಲ್ಲಿ ಜೋಡಿಸ್ಬೇಕು ಅಂತ ಅವ್ರಿಗೆ ಗೊತ್ತಿದೆ, ವಾಪಸ್ ಸ್ಕ್ರೂ ಹಾಕಿ ಹಾಕ್ತಾರೆ. ನಾವು ಬೇಕಾದ್ರೆ ಬಿಡಿಸ್ತೇವೆ, ಬಿಡಿಸಿ ಎಲ್ಲ ಚಂಪಂಚೂರು ಮಾಡಿ ಒಂದೇ ಒಂದು ಹಾಳಾಗದ ಹಾಗೆ ಬೇಕಾದ್ರೆ ಇದು ದೂರ ದೂರ ಮಾಡ್ತೇವೆ. ಮತ್ತೆ ವಾಪಸ್ ಜೋಡಿಸಿ ಅಂದ್ರೆ ಮಾತ್ರ ನಾವು ಸಿಕ್ಬಿದ್ವಿ. ಆದ್ರಿಂದಾಗಿ ನಮ್ಗೆ ವಿಲಯ ಶಕ್ತಿ ಇಲ್ಲ, ನಮ್ಗೆ ಲಯ ಶಕ್ತಿ ಇದೆ, ಹಾಳು ಮಾಡುತ್ತೇವೆ ಬೇಕಿದ್ರೆ. ಅದು 100ಕ್ಕೆ 100 ನಮ್ ಕೈಯಲ್ಲಿಲ್ಲ. ಆದ್ರೆ ಹಾಳು ಮಾಡ್ಲಿಕ್ಕೆ ಆಗುವ ಪರಿಸ್ಥಿತಿಗಳು ಕೆಲವೊಮ್ಮೆ ನಮ್ಮ ಕೈಯಲ್ಲಿ ಇರುತ್ತೆ. ಆದ್ರೆ ವಿಲಯ ಮಾಡ್ಲಿಕ್ಕೆ ಆಗಲ್ಲ ಅಂತ ನಮ್ಗೆ ಗೊತ್ತಿದೆ. ಮರಳಿ ಆ ವಸ್ತುಗಳನ್ನ ಮೊದಲಿನ ಸ್ಥಿತಿಗೆ ತಂದು ನಿಲ್ಲಿಸುವ ಶಕ್ತಿ ನಮಗಿಲ್ಲ ಅಂತ. ಕೇವಲ ನಾವು ಈಗದ ಮಾತಾಡ್ತೇವೆ ನಮ್ಮ ಯಂತ್ರಗಳ ವಿಷಯದಲ್ಲಿ. ಅಕಸ್ಮಾತ್ ನಿಮಗೆ ಬೇಲೂರು ಹಳೆಬೀಡು ದೇವಸ್ಥಾನಗಳಿಗೆ ಹೋಗುವ ಅವಕಾಶ ಸಿಕ್ಕಿದ್ರೆ ಅದರ ಸ್ಟ್ರಕ್ಚರ್ ಅನ್ನ ಒಂದ್ಸಲ ನೋಡಿ. ಅದೊಂದ್ ಕಡೆ ಅಲ್ಲ, ಎಲ್ಲಾ ಕಡೆನೂ ಹಾಗೇನೆ ಪ್ರಾಚೀನರದ್ದು. ಇಡೀ ದೇವಸ್ಥಾನವನ್ನ ಬಿಚ್ಚಿದ್ರೆ ಮತ್ತೆ ವಾಪಸ್ಸು ಅಷ್ಟೇ ಚೆನ್ನಾಗಿ ಇಂಟರ್ಲಾಕ್ ಅಷ್ಟೇ, ಅಲ್ಲಿ ಸಿಮೆಂಟ್ ಇಲ್ಲ, ಮಧ್ಯದಲ್ಲಿ ಮೊಳೆ ಬಡಿಯುವ ಮಹಾ ಗುರುತು ಉಳಿಸುವಂತಹ ಕಾರ್ಯಗಳಿಲ್ಲ, ಕೇವಲ ಒಂದರ ನಡುವೆ ಇನ್ನೊಂದು ಸೇರ್ಬೇಕಷ್ಟೆ. ನಮ್ಮ ಮನೆಗಳಲ್ಲೂ ಹಾಗೆ ಇರ್ತಿತ್ತು. ಬಾಗಿಲನ್ನ ಸುಮ್ನೆ ಮರದ್ದೇ ಪೀಸ್ಗಳಲ್ಲಿ ಮೇಲಕ್ಕೆ ಎಳೆದ್ರೆ ತೆರ್ಕೊಳ್ಳುತ್ತೆ, ಕೆಳಕ್ಕೆ ಬಿಟ್ರೆ ಸಿಕ್ಕೊಳ್ಳುತ್ತೆ ಅಷ್ಟೇ. ಮನೆಯ ಎಲ್ಲಾ ಭಾಗಗಳು ಕೂಡ ಮತ್ತೆ ವಾಪಸ್ಸು ಉಪಯೋಗಕ್ಕೆ ಬರುವ ಹಾಗೆ ಇರ್ತಿತ್ತು. ಅಂದ್ರೆ ಹೆಂಚು, ಅದಕ್ಕೆ ಮಧ್ಯದಲ್ಲಿ ಬರುವ ಜಂತಿ, ಈಚೆ ಅಡ್ಡಕ್ಕೆ ಹಾಕುವ ರೀಪು. ಅಂದ್ರೆ ಇನ್ನು ಕಾಲಾಂತರದಲ್ಲಿ ಅದು ಪೂರ್ತಿ ಗೆದ್ದಲು ಹಿಡಿದಿದ್ರೆ ಅಥವಾ ಇನ್ನೇನೋ ಆದ್ರೆ ಆಗಿದ್ರೆ ಏನು ಮಾಡ್ಲಿಕ್ಕಾಗಲ್ಲ. ಗೋಡೆಯನ್ನ ಬೀಳ್ಸಿದ್ರು ಕೂಡ ಅದು ಮತ್ತೆ ಮಣ್ಣಾಗ್ತಿತ್ತು. ನಾವೀಗ ಗೋಡೆ ಬೀಳ್ಸಿದ್ರೆ ಅದು ಆ ಇಡೀ ಪ್ರದೇಶದಲ್ಲಿ ಮತ್ತೊಮ್ಮೆ ಯಾವ ಗಿಡವೂ ಬೆಳೆಯಲ್ಲ.
ಅಂಥ ಕನ್ಸ್ಟ್ರಕ್ಷನ್ಸ್ ನಮ್ದೆಲ್ಲ. ಆದ್ರೆ ಭಗವಂತನ ನಿವಿಲಯ ನಿತರಾಮ್, ನಿರಂತರ ಈ ಪ್ರಕ್ರಿಯೆ ಅವನು ಮಾಡ್ತಾನೆ ಇರ್ತಾನೆ. ಕಟ್ತಾನೆ ಸೇರಿಸ್ತಾನೆ, ಕಟ್ತಾನೆ ಸೇರಿಸ್ತಾನೆ, ಕಟ್ತಾನೆ ಒಡಿತಾನೆ, ಒಡಿತಾನೆ ಸೇರಿಸ್ತಾನೆ, ಮಾಡ್ತಾನೆ ಇರ್ತಾನೆ. ಅದು ನಿರಂತರ ವಿನಿಲಯ. ಪರಸುಖ ಕಾರಣ, ಪರಮಾನಂದದ ಪದವಿಯನ್ನ ನೀಡುವವ. ಪರಸುಖ ಅಂದ್ರೆ ನನ್ನ ಅಂತರಂಗದ ನೈಜ ಸುಖ, ನನ್ನೊಳಗಿನ ನಾನು ಅಂತ ನನ್ನನ್ನೇನು ಪರಿಚಯಿಸಿಕೊಳ್ತೇನೆ ಆ ಸುಖ. ಆ ಸುಖದ ಮುಂದೆ ಹೊರಗಿನಿಂದ ಏನೇ ಎಷ್ಟೇ ದೊಡ್ಡ ಭೌತಿಕ ಸುಖಗಳನ್ನಿತ್ರೂ ಕೂಡ ಅದನ್ನವನು ಎಂಜಾಯ್ ಮಾಡ್ಲಿಕ್ಕಾಗಲ್ಲ. ಯಾಕೆ ಅಂದ್ರೆ ಅದು ಅವನದ್ದಲ್ಲ ಆದಾಗ ಅವನಿಗದು ಕೊನೆ ಅಂತ ಅನ್ಸುದಿಲ್ಲ, ತೃಪ್ತಿ ಅಂತ ಅನ್ಸಲ್ಲ. ಇದು ಅತ್ಯಂತ ಅನುಕೂಲಕರವಾದದ್ದು ಅಂತ ಅವನಿಗೆ ಭಾವನೆ ಹುಟ್ಟಲ್ಲ. ಆದ್ರಿಂದಾಗಿ ಆಂತರಂಗಿಕವಾದ ನೈಜ ಸುಖವೇ ಪರಸುಖ. ನಾರಾಯಣ. ಅವನು ಪರ, ಪರ ಅಂದ್ರೆ ಇಡೀ ಅದನ್ನು ಇನ್ನು ಬಿಡಿಸಿದ್ರೆ ಎಲ್ಲದಕ್ಕಿಂತ ಎತ್ತರದ್ದು ಅಂತ. ಅದು ಪ್ರ ಅನ್ನೋದು ಪರ ಆಗಿ, ಪ್ರ ಅಂದ್ರೆ ಪ್ರಕೃಷ್ಟ. ಅದು ಪರ ಅಂತಂದಾಗ ಪಾತಿ ರಮತೆ ರಮಯತಿ ಚ, ರಕ್ಷಣೆ ಮಾಡ್ತಾನೆ, ಆನಂದದಿಂದ ರಕ್ಷಣೆ ಮಾಡ್ತಾನೆ, ರಕ್ಷಣೆ ಮಾಡಿ ಆನಂದ ನೀಡುತ್ತಾನೆ. ಇದು ಪರ. ಪುರುಷೋತ್ತಮ, ಪುರುಷರಲ್ಲಿಯೇ ಅತ್ಯಂತ ಉತ್ತಮ. ಇಂತಹ ಓ ಭಗವಂತನೇ, ಭವ ಮಮ ಶರಣಂ, ನನಗಾಸರೆಯಾಗು. ಇತಿ ತವ ನುತಿವರ ಸತತ ರತೇರ್ಭವ ಸುಶರಣ ಮುರುಸುಖ ತೀರ್ಥ ಮುನೇರ್ ಭಗವನ್. ಇತಿ ಈ ರೀತಿಯಾಗಿ ನಿರಂತರವಾಗಿ ನಿನ್ನ ಬಗೆಗೆ, ನುತಿ ಅಂದ್ರೆ ಸ್ತುತಿಗಳು, ನುತಿವರ ಶ್ರೇಷ್ಠವಾದ ಸ್ತುತಿಯನ್ನು, ಸತತ ರತೇಹೆ ನಿರಂತರ ಸುಖರೂಪನಾಗಿರುವ, ನಿರಂತರ ಆನಂದದ ಚೆಲುವಿನ ಸಿರಿ ಎನಿಸಿರುವ ತವ ನಿನ್ನ ಸುಶರಣಂ ಒಳ್ಳೆಯ ಮನೆಯನ್ನು ಅಥವಾ ಒಳ್ಳೆಯ ಆಸರೆಯಾಗಿ ನಿನ್ನನ್ನು ಭಗವಂತ ಅಂದ್ರೆ ಉರುಸುಖ ತೀರ್ಥ, ಶ್ರೇಷ್ಠ ಸುಖವನ್ನ ಲೋಕಕ್ಕೆ ಶಾಸ್ತ್ರದ ಮೂಲಕ ಕೊಟ್ಟ ಮುನಿ ಎನಿಸಿದ ಆಚಾರ್ಯ ಮಧ್ವನು ಆನಂದವನ್ನ ಹೇ ಭಗವನ್ ತವ, ಓ ಭಗವಂತನೇ, ನಿನ್ನ ಶ್ರೇಷ್ಠವಾದ ಸ್ತುತಿಯನ್ನ ಉರುಸುಖ ತೀರ್ಥ ಮುನಿ, ಮುನಿಯ ಮಾತು ಹಾಡ್ತಾ ಇದೆ. ಆನಂದ ತೀರ್ಥ ಮುನಿಯ ಮಾತು ಹಾಡ್ತಾ ಇದೆ. ಅವನಿಗೆ ನೀನು ಹಿರಿಯ ಆಸರೆಯನ್ನ ನೀಡು, ನೀನೇ ಹಿರಿಯ ಆಸರೆ ಅಂತನೂ ಅರ್ಥ. ನೀಡ್ತಾ ಇರು ಭವ ಅಂತ ಸುಖದ ತೀರ್ಥನಿಗೆ ಪರಮ ಆಸರೆ ನೀನೆ. ಹಾಗಾಗಿ ಎಲ್ಲೆಡೆ ತುಂಬಿಹ ಓ ಮಂಗಳಮಯವಾದ ಚಾರಿತ್ರ್ಯ ಉಳ್ಳವನೇ, ಸದೋದಿತ ಯಾವಾಗಲೂ ಎಚ್ಚರದಲ್ಲಿ ಇರುವವನೇ, ಜ್ಞಾನದ ತುತ್ತ ತುದಿಯೇ, ಜಗತ್ತಿನ ಎಲ್ಲದಕ್ಕೂ ಮುಖ್ಯ ಕಾರಣನೇ, ರಮೆಗೆ ಅವಳ ಮನದ ಬಯಕೆಗಳನ್ನು ಈಡೇರಿಸುವ ರಮಣನೇ, ರಮ ವಿಹರಿಸು, ರಮಿಸು, ಸುಖಿಸು. ನಮ್ಮೊಳಗೆ ಇದ್ದು ನಮಗೆ ನೀನು ಸುಖವಾಗಿರು ಅಂತ ಹೇಳುದ್ರ ಅಭಿಪ್ರಾಯ ನೀನ್ ಸುಖವಾಗಿರು ಅಂತಲ್ಲ, ನಮ್ಮನ್ನು ಸುಖವಾಗಿಡು ಅಂತ. ಅವನನ್ನು ನಾವು ಹೇಳುದ್ರಿಂದ ನೀನು ಸುಖವಾಗಿರು ಅಂತ ಹೇಳುದು. ನಮ್ಗೆ ಆ ಸೌಖ್ಯವನ್ನ ಕೊಡು ಅಂತ ಕೇಳುವುದರ ದಾರಿ ಹಾಗೆ ಬರುತ್ತೆ. ಅದರ ಕನ್ನಡದ ಭಾವ ಹೀಗಿದೆ, ಗೋವಿಂದಾಚಾರ್ಯರ ಅನುವಾದ. ಎಲ್ಲವ ಹುಟ್ಟಿಸಿ ಸಾಯಿಸುವಾತನೇ, ಪರಮಾನಂದದ ಪದವನ್ನೀಯುವ ಪರಮೇಶ್ವರನೇ ಪುರುಷೋತ್ತಮನೇ, ನೀನೊಬ್ಬನೇ ಮಲ ಶರಣೆನಗೆ. ಈ ತೆರ ನಿತ್ಯವು ನಿನ್ನಯ ಚೆಲ್ವಿನ ಹಾಡನು ಹಾಡುವ ಹಿರಿಯ ಮುನೀಶ್ವರ, ಸುಖತೀರ್ಥಾಹ್ವಯನಿಗೆ ಓ ಭಗವನ್ ನೀಡುತ್ತಿರು ಹಿರಿಯಾಸರೆಯನ್ನು. ಎಲ್ಲೆಡೆ ತುಂಬಿಹ ಮಂಗಳ ಚರಿತನೆ ಮುಳುಗದ ಬೆಳಕೆ ಪರಮೇಶ್ವರನೇ, ಎಲ್ಲ ಜಗತ್ತಿನ ಕಾರಣ ಪುರುಷನೇ, ರಮೆಯ ರಸನೆ ನೀ ರಮಿಸುತ್ತಿಹೇ, ರಮೆಯ ರಸನೆ ನೀ ರಮಿಸುತ್ತಿಹೇ.
ಎಲ್ಲವನ್ನು ಹುಟ್ಟಿಸಿ ಕೊನೆಗೊಳಿಸುವವನೇ. ಕೊನೆಗೊಳಿಸುವುದು ಅಂದ್ರೇನು? ಪರಮಾನಂದದ ಪದವಿಯನ್ನೀವರ ನಿಟ್ಟಿನಲ್ಲಿ ಮುಗಿಸಿದ್ದು. ಮುಗಿಸಿದ್ದು ಅಂದ್ರೆ ಮನೆ ಕಟ್ಟಿ ಎಸ್ದೋಗಿದ್ದಲ್ಲ, ಅದು ಮತ್ತೆ ಇನ್ನೊಂದ್ ಸರ್ತಿ ಇನ್ನೊಬ್ಬರ ಮನೆಗದು ಆ ವಸ್ತುಗಳು ಸಿಗಬೇಕು. ಆ ರೀತಿ ನಿನಗೆ ಎಲ್ಲ ವಸ್ತುಗಳು ಮರುಬಳಕೆಗೆ ಆಗುವುದೇ ನಿಜವಾದ ಸೃಷ್ಟಿ, ನಿಜವಾದ ಪ್ರಳಯ. ನಮ್ಮ ಸೃಷ್ಟಿ ಪ್ರಳಯಗಳು ಎರಡೂ ಕೂಡ ಮರುಬಳಕೆಗೆ ಆಗುವುದು ಬಹಳ ಕಮ್ಮಿ. ಕೆಲವೊಂದ್ಸಲ ಅಂತೂ ಏನೂ ಇಲ್ಲ ಅಂತ ಹೇಳ್ಬೇಕು, ಅದು ವೇಸ್ಟ್, ಎತ್ತಿ ಎಸೆಯುವುದು. ಭಗವಂತ ರೀಸೈಕಲ್ ಮಾಡ್ತಾನೆ ಅಷ್ಟನ್ನು. ಪ್ರಕೃತಿಯ ಯಾವ ಒಂದಂಶವನ್ನು ವ್ಯರ್ಥ ಮಾಡುವುದಿಲ್ಲ. ಮತ್ತೆ ಅದನ್ನು ಹತ್ತಾರು ಸಾವಿರ ವರ್ಷಗಳ ಕಾಲ ಭೂಮಿಯ ಅಡಿಯಲ್ಲಿ ಇಟ್ಟು ಪಾಕ ಬರಿಸಿ ಮತ್ತೆ ಮೊದಲಿನಂತೆ ಅದಕ್ಕೆ ನಸೆ ತಂದು ಅದು ಫಲವತ್ತಾಗುವಂತೆ ಮಾಡಿ ಆ ಭೂಮಿಗೆ ಅಸ್ತಿತ್ವವನ್ನು ತಂದು ಕೊಡ್ತಾನೆ. ಇದು ಭಗವಂತನ ಗುಣ. ಈ ರೀತಿ ನಿತ್ಯವೂ ನಿನ್ನ ಚೆಲುವನ ಬಗೆಗೆ ಗುಣಗಳ ರಾಶಿಯನ್ನ ತಿಳಿಯುವ ಹಾಡನ್ನ ಮುನೀಶ್ವರನಾದಂತಹ ಸುಖತೀರ್ಥ, ಆನಂದ ತೀರ್ಥ ಎಂಬ ಹೆಸರಿನ ಮುನಿಯು ಎಲ್ಲಿಯೂ ತನಗೆ ಬಹುವಚನ ಹಾಕೊಳ್ಳೋದೇ ಇಲ್ಲ. ಇಂಥ ಮುನಿಯು ನಿನಗೆ ದಾಸನಾಗಿದ್ದಾನೆ, ಹಿರಿಯ ಆಸರೆಯಾಗಿ ನಿನ್ನನ್ನೇ ನಂಬಿ ಬಂದಿದ್ದಾನೆ. ನೀನು ಎಂದಿದ್ರೂ ಕೂಡ ಆ ಎತ್ತರದ ವ್ಯಕ್ತಿತ್ವನೇ, ನಾನೆಂದಿದ್ರೂ ಕೂಡ ಆ ದಾಸ್ಯದ ನೆಲೆಯಲ್ಲೇ ಬದುಕುವವನು. ಅದರಿಂದಾಗಿ ನನ್ನನ್ನ ನಿನ್ನ ಅನುಗ್ರಹದ ದೃಷ್ಟಿಯಲ್ಲಿ ಇಟ್ಟು ರಕ್ಷಿಸು ಅಂತ ಕೇಳ್ತಾ ಇದ್ದಾರೆ. ಇಡೀ ಜಗತ್ತಿನ ಎಲ್ಲೆಡೆ ತುಂಬಿರುವಂತಹ ನಿನ್ನದೇ ಹಾಡನ್ನ ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಿರ್ತಾರೆ. ಕೆಲವರಿಗೆ ಅದು ನಿನ್ನ ಹಾಡನ್ನು ಗೊತ್ತಾಗುತ್ತೆ, ಕೆಲವರಿಗೆ ಗೊತ್ತಾಗಲ್ಲ. ಮಂಗಳವಾದ ಚಾರಿತ್ರ್ಯದಿಂದ ತುಂಬಿ ಎಂದು ಮರೆಯಾಗದ ಬೆಳಕಾಗಿ, ಪರಮ ಈಶ್ವರನಾಗಿ, ಎಲ್ಲ ಜಗತ್ತಿನ ಕಾರಣದ ಪುರುಷನಾಗಿ, ರಮೆಯ ಅರಸನಾಗಿ ರಮಿಸು ಅಂತ ಈ ಪದ್ಯದ ಕೊನೆಯಲ್ಲಿ ಚಿಂತನೆ ಮಾಡಿದ್ರು. ಮತ್ತೆ ಮುಂದಿನ ಪದ್ಯದ ಚಿಂತನೆಯನ್ನ ಇಲ್ಲಿಗೆ ಈ ಪದ್ಯ ಮುಗಿಯಿತು. ಮುಂದಿನದ್ದು ಕೇಶವಾದಿ ರೂಪಗಳನ್ನು ಇಟ್ಟುಕೊಂಡು ಹೇಳುವ ಒಂದು ಪದ್ಯ ಇದೆ. ನಾಳೆ ಅದರ ಮತ್ತೆ ಚಿಂತನೆಯನ್ನು ಮಾಡೋಣ. ಶ್ರೀ ಪ್ರಿಯತಾಂ ಕೃಷ್ಣ ಅರ್ಪಣಮಸ್ತು.